ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Mysuru, ಜೂನ್ 29. ನಗರದ ರೈಲ್ವೆ ಲೇಔಟ್ ಬಡಾವಣೆಯ ಇಂದಿರಾ ನರ್ಸಿಂಗ್ ಹೋಮ್ ಮುಂಭಾಗದಲ್ಲಿರುವ ರಂಗಮಂದಿರ ಆವರಣದಲ್ಲಿ ಹೆಬ್ಬಾಳಿನ ನವಭಾರತ್ ನಿರ್ಮಾಣ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ mysuru ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಕೆವಿ ಶ್ರೀಧರ್ ನೇತೃತ್ವದಲ್ಲಿ 2023-24ನೇ ಸಾಲಿನ SSLC ಹಾಗೂ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿ ಉತ್ತೀರ್ಣರಾದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಾಧಕರಿಗೆ ಸತ್ಕಾರ ಎಂಬ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಮಾಜಿ ಸಚಿವರಾದ ಜಿಟಿ ದೇವೇಗೌಡ, ಸಂಸ್ಕೃತ ಚಿಂತಕರಾದ ಪ್ರೊಫೆಸರ್ ಎಂ ಕೃಷ್ಣೇಗೌಡ, ವಾಗ್ಮಿಗಳಾದ ಶ್ರೀಮತಿ ಸುಧಾ ಬರಗೂರು, ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶಿವಣ್ಣ, ನವಭಾರತ್ ನಿರ್ಮಾಣ ಸೇವಾ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಕೆವಿ ಶ್ರೀಧರ್, ಕೆವಿ ಮಲ್ಲೇಶ್, ಜಗದೀಶ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನವಭಾರತ್ ನಿರ್ಮಾಣ ಸೇವಾ ಟ್ರಸ್ಟ್ ಕಳೆದ 20 ವರ್ಷದಿಂದ ಜನರ ಮಧ್ಯೆ ಇರುವಂಥದ್ದು. ಒಂದಲ್ಲ ಒಂದು ನಿರಂತರ ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಬಂದಿದೆ. ಮೆಡಿಕಲ್ ಕ್ಯಾಂಪ್ ಆಗ್ಬೋದು, ಗಿಡ ನೆಡೋ ಕಾರ್ಯಕ್ರಮ ಆಗ್ಬೋದು, ಸ್ವಚ್ಛತಾ ಕಾರ್ಯಕ್ರಮ ಆಗ್ಬೋದು, ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳಾಗ್ಬೋದು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡೋ ಕಾರ್ಯಕ್ರಮ ಆಗ್ಬೋದು, ಆರೋಗ್ಯದ ದೃಷ್ಟಿಲಾಗ್ಬೋದು, ಈಗ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಬಂದಿದ್ದೀವಿ. ಅದೇ ರೀತಿ ಈ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡಬೇಕು, ಅವರಿಗೆ ಬೆಂತಟ್ಟುವ ಕೆಲಸ ಆಗಬೇಕು, ಜೊತೆಗೆ ಅವರಿಗೆ ಭವಿಷ್ಯದಲ್ಲಿ ಅವ್ರು ಯಾವ ರೀತಿ ಒಂದು ಉತ್ತಮ ವ್ಯಕ್ತಿ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಕಾರ್ಯಕ್ರಮ ರೂಪಿಸ್ಬೇಕು ಅಂತೇಳಿ ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು ನಾವೆಲ್ಲ ಕೂತ್ ಮಾತಾಡಿದಾಗ, ಇಲ್ಲ ಈ ಒಂದು ಕೌನ್ಸಿಲ್ ಕಾರ್ಯಕ್ರಮ ಆಗಬೇಕು ಪ್ರೀ ಮಕ್ಕಳುಗಳಿಗೆ ಅಂತೇಳಿ ನಾವು ಕಳೆದ 24ನೇ ತಾರೀಕು ಒಂದು ಕಾರ್ಯಕ್ರಮ ಮಾಡಿದ್ದು. ಅದರಲ್ಲಿ ಮಕ್ಕಳುಗಳು SSLC ನಂತರ ಯಾವ ರೀತಿ ಒಂದು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು, ಮತ್ತು PUC ನಂತರ ಏನು ಮಾಡಬೇಕು, ಮತ್ತು ಸ್ಕಿಲ್ಲನ್ನು ಹೆಂಗೆ ಡೆವಲಪ್ ಮಾಡ್ಕೋಬೇಕು, ಬರೀ ವಿದ್ಯಾಭ್ಯಾಸಕ್ಕೆ ಸೀಮಿತ ಆಗದೆ ಇವತ್ತಿನ ಜಾಗತಿಕ ಓಟಕ್ಕೆ ನಾವು ಯಾವ ರೀತಿ ಸಿದ್ಧತೆಯನ್ನು ಮಾಡಿಕೊಂಡು ನಮ್ಮ ಕೆರಿಯರ್ನ ಡೆವಲಪ್ ಮಾಡ್ಕೋಬೇಕು ಅಂತ ಕೆರಿಯರ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂತೇಳಿ ಮಾಡಿದ್ದು. ಭಾಳ ಉತ್ತಮವಾದ ಒಂದು ಪ್ರತಿಕ್ರಿಯೆ ಬಂದಿತ್ತು. ಜನರು ಸಾಕಷ್ಟು ಸ್ಪಂದಿಸಿದ್ದಾರೆ. ಅವರ ಪ್ರೋತ್ಸಾಹವನ್ನೇ ನಮಗೆ ಇವತ್ತಿನ ಒಂದು ಕಾರ್ಯಕ್ರಮ. ಇವತ್ತು ಸಾಧಕರಿಗೆ ಸತ್ಕಾರ ಅಂತೇಳಿ ಏನು ಒಂದು ಗರಿಷ್ಠ ಅಂಕವನ್ನು ಪಡೆದಿದ್ದಾರೆ ವಿದ್ಯಾರ್ಥಿಗಳಿಗೆ, ಅವ್ರು ಕರೆದು ಅವರು ಒಂದು ಬೆಂತಟ್ಟುವಂಥ ಕೆಲಸ ಮುಂದಿನ ದಿನ ಅವರು ಇನ್ನೂ ಹೆಚ್ಚಿನ ಒಂದು ವಿದ್ಯಾಭ್ಯಾಸದ ಜೊತೆಗೆ ಒಂದು ಉತ್ತಮ ನಾಗರಿಕರಾಗಬೇಕು, ಉತ್ತಮ ಭವಿಷ್ಯ ನಿರ್ಮಾಣ ಮಾಡ್ಕೊಳ್ಳೋದ್ರ ಜೊತೆಗೆ ಒಂದು ನವಭಾರತ ನಿರ್ಮಾಣ ಕಲ್ಪನೆ ಏನಿದೆ ಆ ಕಲ್ಪನೆ ಸಾಕಾರವಾಗಿ ಬೆಳಿಬೇಕು ಇವರೆಲ್ಲರೂ ಅನ್ನೋ ದೃಷ್ಟಿ ಇಟ್ಕೊಂಡು ಇವತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಂದರೆ ನಿಮ್ಮ ನವಭಾರತ ನಿರ್ಮಾಣ
ಅದೇ ಈಗ ನಾವಾಗಲೇ ವಿದ್ಯಾರ್ಥಿಗಳಿಗೆ ಹೇಳಿದ್ದೀವಿ, ಇವತ್ತು ಏನು ಗರಿಷ್ಠ ಅಂಕವನ್ನು ಪಡೆದಿದ್ದೀರಿ, ಮುಂದಿನ ದಿನ ನೀವು ಇನ್ನೇನು ಸಹಕಾರ ಬೇಕಾದರೆ, ಒಂದು ಒಳ್ಳೆಯ ಕಾಲೇಜು ಸ್ಕೂಲಿಗೆ ಸೇರಬೇಕಾದ್ರೆ ಅಥವಾ ಒಂದು ಬೇರೆ ಸಲಕರಣೆಗಳು ಬೇಕಾದರೆ, ಮತ್ತು ಮುಂದಿನ ದಿನಗಳಲ್ಲಿ PUC SSLCಯಿಂದ PUCಲಿ ಅವ್ರು ಪಾಸ್ ಆದವ್ರಿಗೆ ಅವ್ರ ಮುಂದೆ ಮಾರ್ಗದರ್ಶನ ಕೊಡೋದು ಮತ್ತು ಅವ್ರ ಸಹಕಾರ ಕೊಡುವಂಥದ್ದು, ಅವರೆಲ್ಲ ಮಾನಿಟರ್ ಮಾಡ್ತೀವಿ. ಅವ್ರನ್ನ ನಾವು ಅವ್ರಿಗೆ ಕೋಚಿಂಗ್ ಕ್ಲಾಸ್ಗಳು ತೆರಿಬೇಕು ಅಂತಿದ್ದೀವಿ. IAS, IPS, KS ಈ ಥರದೊಂದು ಕೋಚಿಂಗ್ ಕ್ಲಾಸ್ಗಳನ್ನ ಮುಂದಿನ ದಿನ ಈಗಾಗಲೇ ನಾವು ಕೋಬ್ಲೆ ಬೇರೆ ಒಂದು ಸಂಸ್ಥೆ ಜೊತೆಗೆ ಸೇರಿ ಮಾಡ್ತಾ ಇದ್ದೀವಿ. ನಮ್ಮದೇ ಪ್ರತ್ಯೇಕವಾಗಿ IAS, KS ಮತ್ತು IPS ಅಂದರೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಗಳನ್ನ ಮಾಡೋಕ್ಕೆ ಮಕ್ಕಳುಗಳ ಸಿದ್ಧತೆಯನ್ನು ಮಾಡಬೇಕು. ಬರೀ ಸ್ಪರ್ಧಾತ್ಮಕ ಒಂದೇ ಅಲ್ಲ, ಉತ್ತಮ ನಾಗರಿಕರಾಗಕ್ಕೆ ಬೇಜಾನ್ ಅಂದರೆ ಬಹಳಷ್ಟು ಕ್ಷೇತ್ರಗಳಿವೆ. ಅಲ್ಲೆಲ್ಲನೂ ಉಪಯೋಗಿಸ್ಕೊಂಡು ಅವ್ರಿಗೆ ಒಂದು ಸ್ವಯಂ ಉದ್ಯೋಗ ಸೃಷ್ಟಿ ಆಗ್ಬೋದು, ಸೆಲ್ಫ್ ಎಂಪ್ಲಾಯ್ಮೆಂಟ್ಸು, ಬೇರೆ ಬೇರೆ ಉದ್ಯೋಗಗಳ ಸೃಷ್ಟಿ ಮಾಡುವಂಥದ್ದು, ಆ ಥರದ್ರಲ್ಲೆಲ್ಲ ಅವ್ರಿಗೆ ಸ್ವಲ್ಪ ಮಾರ್ಗದರ್ಶನ ಕೊಡಿಸ್ಬೇಕು ಅನ್ನೋ ಇಟ್ಕೊಂಡಿದ್ದೀವಿ ಕಾರ್ಯಕ್ರಮ.
ಸುಮಾರು ಎಷ್ಟು ವಿದ್ಯಾರ್ಥಿಗಳು ನಿಮ್ಮ ಬಡಾವಣೆ ಮಾತ್ರನಾ ಇಲ್ಲ ಬೇರೆ ಬಡಾವಣೆ?
ಇಲ್ಲ, ಅಕ್ಕಪಕ್ಕ ವಾರ್ಡ್ಗಳು ನಮಗೆ ಅಂದರೆ ನಮ್ಮ ಏನು ನಾನಿದ್ದೀನಿ ಸುತ್ತಮುತ್ತಲಿರೋ ಪ್ರದೇಶಗಳನ್ನು ಸೇರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದ ಯಾರು ಬರ್ತಾರೆ?
ಈ ಕಾರ್ಯಕ್ರಮ ಮುಖ್ಯ ಅತಿಥಿಗಳಾಗಿ ನಮ್ಮ ಪ್ರೊಫೆಸರ್ ಕೃಷ್ಣೇಗೌಡರು ಬರ್ತಾರೆ, ಸುಧಾ ಬರ್ಗೂರ್ ಅವ್ರು ಬರ್ತಾ ಇದ್ದಾರೆ. ಪ್ರೊಫೆಸರ್ ಕೃಷ್ಣೇಗೌಡರು ಹೆಚ್ಚು ಮಕ್ಕಳುಗಳಿಗೆ ತಿಳಿ ಹೇಳುವಂತಹ ಮತ್ತು ನೇರವಾಗಿ ಕೌನ್ಸಿಲ್ ಮಾಡುವಂಥ ಅವ್ರಿಗೆ ಒಂದು ಶಕ್ತಿ ಇದೆ, ಅವ್ರನ್ನ ಕರೆಸ್ತಾ ಇದ್ವಿ. ಮತ್ತು ನಮ್ಮ ನಾಯಕರಾದಂಥ ಜಿ.ಟಿ. ದೇವೇಗೌಡರು ಬರ್ತಾ ಇದ್ದಾರೆ, ಶಾಸಕರಾದಂತಹ ಹರೀಶ್ ಗೌಡರು ಬರ್ತಾರೆ, ಯದುವೀರವ್ರು ಬರ್ತೀನಿ ಅಂತ ಮಾನ್ಯ ಲೋಕಸಭಾ ಸದಸ್ಯರು ಒಡೆಯರಾದಂಥ ಯದುವೀರವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಅನೇಕ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮಕ್ಕೆ. ನನ್ನ ಹೆಸರು ಕೆ.ವಿ. ಶ್ರೀಧರ್ ಅಂತ.
ಕ್ರೌಡ್ ಅಷ್ಟು ರಶ್. ಅದು ನಾವು ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಕಾಣಬೇಕು ಅಂತ ಹೇಳಿದ್ರೆ ಒಂದು 10 ನಿಮಿಷ ನಮ್ಮ ದೇವ್ರ ಮೇಲೆ ಕೂತು ಪ್ರಾರ್ಥನೆ ಮಾಡಿದ್ರೆ ನಮ್ಗೆ ನೆಮ್ಮದಿ ಸಿಗುತ್ತೆ. ನಾವೆಲ್ಲರೂ ಕೂಡ ನಮ್ಮ ಆತ್ಮದಲ್ಲೂ ಕೂಡ ದೇವರಿದ್ದಾನೆ, ನಾವು ಕೂಡ ಮನುಷ್ಯರು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಸಾವು ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ. ಯಾವಾಗ ಯಾವ ಎಷ್ಟು ವಯಸ್ಸು ಕೃಷ್ಣ ಹೇಳಿದ್ರು ಆ ರೀತಿ ಯಾರೂ ಶಾಶ್ವತ ಅಲ್ಲ.
ಈ ಪ್ರಪಂಚದಲ್ಲಿ ನಾನು ಪ್ರಪಂಚದ ಬಹಳ ಬಹಳ ದೇಶಗಳು ನೋಡಿದ್ದೇನೆ. ಮೈಸೂರಿನಂತ ಅದ್ಭುತವಾದ ನಗರ ಇನ್ನೊಂದಿಲ್ಲ. ಚಪ್ಪಳೆ ಹೊಡಿಬೇಕಲ್ವಾ? ಯಾಕೆ ಅಂದ್ರೆ mysuru ಎಷ್ಟು ದೊಡ್ಡದು, ಎಷ್ಟು ಬಿಲ್ಡಿಂಗ್ಗಳಿವೆ, ಎಷ್ಟು ರಸ್ತೆ ಇದೆ ಅಂತಲ್ಲ, ಮೈಸೂರಲ್ಲೇ ಆದಂತ ಒಂದು ಸಂಸ್ಕೃತಿ ಇದೆ. ಬೆಂಗಳೂರಿಗೆ ಆ ಭಾಗ್ಯ ಇಲ್ಲ. ನಾನು ಬಹಳ ಸಲ ಬೆಂಗಳೂರಿಗೆ ಹೇಳ್ತೀನಿ, ಬೆಂಗಳೂರಿನಲ್ಲೇ ಹೇಳ್ತೀನಿ. ಬೆಂಗಳೂರನ್ನ ಕಾಸ್ಮೋಪಾಲಿಟನ್ ಸಿಟಿ ಅಂತಾರೆ, ಮೈಸೂರನ್ನ ರಾಯಲ್ ಸಿಟಿ ಅಂತ ಕರೀತಾರೆ. ನಿಮ್ಗೆ ಗೊತ್ತಿದೆಯೇನೋ, ಕಾಸ್ಮೋಪಾಲಿಟನ್ ಸಿಟಿ ಎಲ್ಲೆಲ್ಲಿವೆ? ಬೆಂಗಳೂರು, ಬಾಂಬೆ, ಡೆಲ್ಲಿ ಇವೆಲ್ಲ ಕಾಸ್ಮೋಪಾಲಿಟನ್ ಸಿಟಿಗಳು. ಕಾಸ್ಮೋಪಾಲಿಟನ್ ಸಿಟಿಯಲ್ಲಿ ಸ್ಥಳೀಯ ಸಂಸ್ಕೃತಿ ಏನು ಉಳಿಯೋದಿಲ್ಲ. ಆ ಕಾಸ್ಮೋಪಾಲಿಟನ್ ಸಿಟಿ ಲಕ್ಷಣವೇ ಅದು. ಸ್ಥಳೀಯರು ಯಾರು ಇರೋದಿಲ್ಲ, ಯಾರ್ಯಾರೋ ಆ ನಗರನ ಆಳ್ತಿರ್ತಾರೆ, ಯಾರ್ಯಾರೋ ಆಳ್ತಾರೆ, ಯಾವ್ಯಾವ್ದೋ ಆಳುತ್ತೆ. ಆಮೇಲೆ ಬೆಂಗಳೂರಿನಲ್ಲಿ ಬದುಕೋರ್ಗೆ ದುಡ್ಡು ಸಂಪಾದನೆ ಮಾಡೋದು ಬಿಟ್ರೆ ಬೇರೆ ಉದ್ದೇಶ ಕಾಣಿಸಲ್ಲ. ಆದ್ರೆ ಈ ರಾಯಲ್ ಸಿಟಿ ಇದಾವಲ್ಲ, ಕಲ್ಚರಲ್ ಸಿಟಿಗಳಿದೆಯಲ್ಲ, ಇವುಗಳು ಬೇರೆ. ಇವಕ್ಕೊಂದು ಜೀವನ ಕ್ರಮ, ಒಂದು ಜೀವನ ವಿಧಾನ ಇರುತ್ತೆ, ಅದಕ್ಕೋಸ್ಕರ ಸಾಯ್ತಿರ್ತದೆ. ನಾವೇನಾದ್ರೂ ಮಾಡಿ ಬದುಕನ್ನು ಚಂದ ಮಾಡಬೇಕು ಅಂತ ಸಾಯ್ತಾ ಇರ್ತೇವೆ. mysuru ಅಂತ ಒಂದು ರಾಯಲ್ ಸಿಟಿ. ನಾಲ್ವಡಿ ಕೃಷ್ಣರಾಜ ಒಡೆಯರಿದ್ರಲ್ಲ, ಅಂಥ ಮಹಾನುಭಾವ ದೊರೆ ಇಡೀ ಪ್ರಪಂಚದಲ್ಲಿಲ್ಲ, ಇಡೀ ಪ್ರಪಂಚದಲ್ಲಿಲ್ಲ.
ಕೇವಲ 18 ವಯಸ್ಸಿಗೆ ಆಡಳಿತ ಶುರು ಮಾಡಿದವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿಲ್ಲ ಹೇಳಿ? ಇನ್ಯಾವಾಗಲಾದ್ರೂ ಮಾತಾಡ್ತೀರಂತೆಲ್ಲ ಅಂತ ಅದ್ಭುತವಾದ ದೊರೆ ಅವರು. ನಾನೊಂದು ಎರಡು ಮೂರು ಘಟನೆ ಹೇಳಬೇಕು ನಿಮ್ಗೆ, ಎಂಥ ಸುಂದರವಾದ ಘಟನೆಗಳು ಅಂತ. ಕುಸ್ತಿಗೆ ಒಂದು ಕಲೆ ಇದೆ, ಅದು ಮೈಸೂರಿನ ಕುಸ್ತಿ ಒಂದಿದೆ, ಅದನ್ನ ಕಾಟಾ ಕುಸ್ತಿ ಅಂತಾರೆ. ಅದು ಮೈಸೂರಲ್ಲೇ ಕುಸ್ತಿ, ಅದಕ್ಕೆ ಬೇರೆ ನಿಯಮಗಳಿವೆ. ಮೈಸೂರಲ್ಲಿ ಒಂದು ಕುಸ್ತಿ ನಡೆದಿತ್ತು. ನಾನು ಹೇಳ್ತಿರೋದು ಒಂದು 50-60 ವರ್ಷದ ಹಿಂದಿನ ಮಾತು, 50 ವರ್ಷ ಇದೆ, 50 ವರ್ಷದ ಹಿಂದಿನ ಮಾತು. ಮೈಸೂರಲ್ಲಿ ಒಬ್ಬರು ಕುಸ್ತಿ ಪೈಲ್ವಾನ್ ಇದ್ರು, ರುದ್ರ ಉರುಫ್ ಮೂಗ ಅಂತ. ತಮಗೆ ಗೊತ್ತಲ್ಲ ಸರ್, ರುದ್ರ ಉರುಫ್ ಮೂಗ ಮೈಸೂರಿನ ಪೈಲ್ವಾನ್, ಸೋಲಿಲ್ಲದ ಸರ್ದಾರ ಅಂತ, ಮಾತು ಬರ್ತಿರ್ಲಿಲ್ಲ. ಆ ರುದ್ರ ಉರುಫ್ ಮೂಗನಿಗೆ ಒಂದು 38-39 ವರ್ಷ ವಯಸ್ಸು. ಆಗ ಪೂನಾದ ಒಬ್ಬ ಪೈಲ್ವಾನ್ ಮೇಲೆ ಯುದ್ಧ ಕುಸ್ತಿ ಏರ್ಪಾಡು ಮಾಡಿದ್ರು. ಆ ಹುಡುಗನಿಗೆ ಇನ್ನು 24 ವರ್ಷ, ಮುಸಲ್ಮಾನ ಅಂತ, ಅವನ ಹೆಸರು ಫಯಾಜ್ ಅಂತ. ಅವ್ರದ್ದು ಇವ್ರದ್ದು ಕುಸ್ತಿ. ಆವಾಗೆಲ್ಲ ಹಿಂದೂ ಮುಸ್ಲಿಮರಿಗೆ ದ್ವೇಷ ಇರಲಿಲ್ಲ, ಸ್ಪರ್ಧೆ ಇತ್ತು. ನಮ್ಮನ್ ಗೆಲ್ಬೇಕು, ನಮ್ಮನ್ ಗೆಲ್ಬೇಕು. ಎಲ್ಲರೂ ಬಹಳ ಬಾಜಿ ಕಟ್ಕೊಬಿಟ್ರು. ಇವನು ಬಹಳ ನುರಿತ ಪೈಲ್ವಾನ್ ಮೂಗ, ಅವನು ಹುಡುಗ ಇನ್ನೂ ಶಕ್ತಿ ತಾಕತ್ತಿರೋನು. ದೊಡ್ಡಕೆರೆ ಮೈದಾನದಲ್ಲಿ ಕುಸ್ತಿ 1.75 ಗಂಟೆ ಕುಸ್ತಿ ಆಡ್ತಾರೆ ಇಬ್ರು, ಯಾರು ಸೋಲಲ್ಲ ಯಾರು ಗೆಲ್ಲಲ್ಲ. 1.75 ಗಂಟೆ. 1.75 ಗಂಟೆ ಆದ್ಮೇಲೆ ಒಂದು ಬ್ರೇಕ್ ಕೊಟ್ಬಿಡ್ತಾರೆ. ಡಾಕ್ಟರ್ಗಳು ಬಂದು ಅವರು ಪರೀಕ್ಷೆ ಮಾಡ್ತಾರೆ ಇಬ್ಬರು. ಅವ್ರು ಹೇಳ್ತಾರೆ, 1.75 ಗಂಟೆ ದಮ್ ಕಟ್ಟೋದು ಮನುಷ್ಯನ ಒಳ್ಳೇದಲ್ಲ, ಇನ್ನು 5-10 ನಿಮಿಷ ಕುಸ್ತಿ ಮಾಡಿದ್ರೆ ಸತ್ತೋಗ್ಬಿಡ್ತಾರೆ ಇಬ್ಬರಲ್ಲೊಬ್ರು. ಇನ್ನು 5-10 ನಿಮಿಷ ಕುಸ್ತಿ ಮಾಡಿದ್ರೆ ಸತ್ತೋಗ್ಬಿಡ್ತಾರೆ, ಕುಸ್ತಿ ನಿಲ್ಸಿ ಅಂತಾರೆ ಡಾಕ್ಟರ್. ಆಮೇಲೆ ನಡೆದಿದ್ದ ಕತೆ ನೀವು ಕೇಳಬೇಕು, ಮೈಸೂರಲ್ಲಿ ಮಾತ್ರ ನಡೀಬೋದು ಇಂಥ ಕಥೆ. ಆವಾಗ ಏನ್ ಮಾಡ್ತಾರೆ, ಮೈಸೂರಿನವರೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡ್ತಾರೆ, ಈ ಉಸ್ತಾದ್ಗಳೆಲ್ಲ ಸೇರ್ಕೊಂಡು ತೀರ್ಮಾನ ಮಾಡ್ತಾರೆ. ಏನಂದ್ರೆ, ಆ ಹುಡುಗ ಹೊರಗಡೆಯಿಂದ ಬಂದಿದ್ದಾನೆ, ನಮ್ಮ ಮೂಗ ಬೇಕಾದಷ್ಟು ಕುಸ್ತಿ ಗೆದ್ದಿದ್ದಾನೆ, ಏನೇ ಇರಲಿ ಅವನು ಇನ್ನೂ ಬೆಳೆಯೋನು, ಇಲ್ಲಿ ಅವನೇ ಗೆದ್ದ ಅಂತ ಡಿಕ್ಲೇರ್ ಮಾಡ್ಬಿಡೋಣ. ಆವಾಗೆಲ್ಲ ಕುಸ್ತಿನಲ್ಲಿ ಡ್ರಾ ಇರಲಿಲ್ಲ, ಯಾರು ಗೆಲ್ಬೇಕು ಅಥವಾ ಸೋಲ್ಬೇಕು, ಅವನೇ ಗೆದ್ದ ಅಂತ ಡಿಕ್ಲೇರ್ ಮಾಡ್ಬಿಡೋಣ ಅಂತ ಹೇಳಿ ಉಸ್ತಾದ್ಗಳು ಆ ಹುಡುಗನ ಕೈ ಎತ್ಬಿಡ್ತಾರೆ.
ಆ ಹುಡುಗನ ಅಣ್ಣ ಫಯಾಜನ ಅಣ್ಣ ತಕ್ಷಣ ಬಂದು ಅವ್ರ ಮೈ ಕಿತ್ಕೊತಾನೆ. ಕಿತ್ಕೊಂಡು ಅವ್ನು ಮಾತಾಡ್ತಾನೆ, ನಮ್ಮ ಹುಡುಗ ಗೆದ್ದಿಲ್ಲ, ಗೆದ್ದವನು ನಮ್ಮ ಹುಡುಗ ಅಲ್ಲ. 38 ವರ್ಷದ ಹಿರಿ ಮನುಷ್ಯ 1.75 ಗಂಟೆ 24 ವರ್ಷದ ಹುಡುಗನ ಜೊತೆ ದಮ್ ಕಟ್ಟಿದಾನಲ್ಲ, ಗೆದ್ದಿರೋ ನಾವು, ನಮ್ಮ ಹುಡುಗ ಅಲ್ಲ. ಈ ಮೆಡ್ಲು ಅವನಿಗೆ ಹೋಗ್ಬೇಕು, ನಮ್ಮ ಹುಡುಗನ್ಗಲ್ಲ. ಅಂತ ದೊಡ್ಡ ಪೈಲ್ವಾನ್ ಎದುರಿಗೆ ಸೋತ ಅಂದ್ರು ಗೌರವ. ಅವ್ರು ಬಂದ್ರು, ನಾವು ಈ ಗೆಲುವನ್ನು ಅವನಿಗೆ ಬಿಟ್ಕೊಡ್ತೀವಿ. ಇವರು ಇಲ್ಲ ನಿಮ್ಮ ಹುಡುಗ ಗೆದ್ದ ಅಂತಾರೆ, ಅವರು ಇಲ್ಲ ಇಲ್ಲ ಮೂಗ ಗೆದ್ದ. ಕೊನೆಗೆ ಮೂಗ ಗೆದ್ದ ಅಂತ ಹೇಳಿ ಅವನಿಗೆ ಗೆಲುವಿನ ಕರಂಡ ಕೊಡ್ತಾರೆ. ಮುಂದೆ ಅದ ಕಥೆ ಏನ್ ಗೊತ್ತಾ? ಆ ಮೂಗ ದೊಡ್ಡಕೆರೆ ಮೈದಾನದ ಮಟ್ಟಿ ಮೇಲೆ ಮಕಡೆ ಮಲ್ಕೊಂಡು ಜೋರಾಗಿ ಹತ್ತು ಬಿಡ್ತಾನೆ, ನಾನು ಗೆಲ್ಲದೆ ಇದ್ರು ಮೆಡ್ಲು ಕೊಟ್ಬಿಟ್ರಲ್ಲ ಇವತ್ತು ನನಗೆ ಅಂತ. ಇದು mysuru, ಇದು mysuru.
ಅನ್ನುವಂತ ಟೈಮ್ನಲ್ಲಿ ಅಮ್ಮಂದ್ರುಗಳು ಒಂಚೂರು ರಿಲ್ಯಾಕ್ಸ್ ಆದ್ರು. ಯಾಕಂದ್ರೆ ಬೆಳಗ್ಗೆ ಎದ್ದು ಡಬ್ಬಕ್ಕೆ ಏನ್ ಕಟ್ಟಬೇಕು ಅನ್ನೋ ಪ್ರಾಬ್ಲಮ್ ಯಾರಿಗೂ ಇರ್ಲಿಲ್ಲ. ಬಹಳ ದೊಡ್ಡ ಸಮಸ್ಯೆ ಅದು. ಬಹುಶಃ ಯಾರಿಗ ಅರ್ಥ ಆಗತ್ತೋ ಇಲ್ವೋ. ಸಾಮಾನ್ಯ ನಾನು ಯಾವಾಗ್ಲೂ ಗಂಡಸರಿಗೆ ತಮಾಷೆ ಮಾಡ್ತಿರ್ತೀನಿ, ಗಂಡಸರಿಗೆ ಇಡೀ ಜಗತ್ತು ಗೊತ್ತಿರುತ್ತೆ, ಆದ್ರೆ ಹೆಂಡತಿಗೆ ಏನ್ ಅನ್ನಿಸ್ತಿದೆ ಅನ್ನೋದು ಅವ್ರಿಗೆ ಅರ್ಥವಾಗಲ್ಲ. ಹೆಣ್ಮಕ್ಳಿಗೆ ಜಗತ್ತು ಗೊತ್ತಿರಲ್ಲ, ಆದ್ರೆ ಗಂಡನ ತಲೆಯಲ್ಲಿ ಏನ್ ಓಡ್ತಿದೆ ಅನ್ನೋದು 100% ಅವಳಿಗೆ ಅರ್ಥ ಆಗಿರುತ್ತೆ. ಕೊರೋನಾ ಟೈಮಲ್ಲಿ ನಮ್ಗಾದ ಸಮಸ್ಯೆ ಏನಪ್ಪಾ ಅಂದ್ರೆ, ಮಕ್ಕಳಿಗೆ ಡಬ್ಬ ಕಟ್ಟೋ ಸಮಸ್ಯೆ ಇರ್ಲಿಲ್ಲ, ಸ್ಕೂಲು ಇಲ್ಲ, ಟ್ಯೂಷನ್ನು ಇಲ್ಲ, ಸಂಡೇನೂ ಇಲ್ಲ, ಮಂಡೇನೂ ಇರ್ಲಿಲ್ಲ. ಉಂಡೇ ಮಕ್ಕಂಡೆ, ಉಂಡೇ ಮಕ್ಕಂಡೆ. ಯಾವ ಮಟ್ಟಕ್ಕಾಗಿತ್ತು ಅಂದ್ರೆ ಬೇಗ ಉಂಡು ಮಲ್ಕೊಂಡ್ರ ಬೆಳಗ್ಗೆ ಎದ್ದು ತಿಂಡಿ ತಿನ್ಬೇಕಲ್ವಾ ಅನ್ನೋರು. ಕಾಯ್ತಾ ಇದ್ದೀರಾ, ನಮ್ ಮಕ್ಕಳಿಗೆ ಇವತ್ತು ಸತ್ಕಾರ ಅಂತ ಕರೆದಿದ್ದಾರೆ, ಇವರು ಭಾಷಣನೇ ಮುಗಿಯಲ್ವಲ್ಲ ಅಂತ. ಆದ್ರೆ ಒಂದಂತೂ ನಿಜ, ನಮ್ಮ ಅಣ್ಣವರು ಅವ್ರಿಗೆ 65 ಅಂದ್ರು, ನಂಗೆ ಅವ್ರ ಅರ್ಧ ವಯಸ್ಸು 35. ಅದು ದಾಟಲ್ಲ. ನಾವು ಹೆಣ್ಮಕ್ಳು ಯಾವತ್ತೂ ವಯಸ್ಸಿನ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಲ್ವಾ ಸರ್? ತಾವು ಬಂದಿದ್ದೀರಾ, ಇತ್ತೀಚೆಗೆ ಎಲೆಕ್ಷನ್ ಆಯ್ತು ಸರ್, ತಮ್ಮ ಖುಷಿಯಾಗ್ಲಿ ಅಂತ ಒಂದು ನಡೆದ ಘಟನೆ ಹೇಳ್ತೀನಿ. ನಾವು ಬೆಂಗಳೂರು ಸೌತ್ ವೋಟರ್ಸ್. ನಾನು ವೋಟ್ ಹಾಕಕ್ ಹೋಗಿ ಕ್ಯೂ ನಿಂತಿದ್ದೆ. ನನ್ನ ಮುಂದೆ ಒಂದು ಅಜ್ಜಿ, ಬಹುಶಃ 80-85ರ ವಯಸ್ಸಿರ್ಬೋದು ಅಜ್ಜಿಗೆ, ಆ ಇಂಕ್ ಇಟ್ಕೊಂಡು ನಮ್ ಕೈಗೆ ಮಾರ್ಕ್ ಮಾಡ್ತಾರಲ್ಲ, ಅವ್ರನ್ನ ಕೇಳ್ತು, ಯಪ್ಪ ಇದ್ ಹಚ್ತಿಯಲ್ಲ ಹೊಂಟೋಗುತ್ತದ ಅಂತು. ಇಲ್ಲ ಜಿ ಹೋಗಕ್ಕಿಲ್ಲ ಅಂದ್ರು ಅವ್ರು. ಅಲ್ಲ ಮನೆಗೋಗಿ ಕೈ ತೊಳ್ಕೊಂಬಿಟ್ರೆ ಅಂತ. ಕೈ ತೊಳ್ಕೊಂಡ್ರೆ ಹೋಗಲ್ಲ ಜಿ. ಸಾಬೂನ್ ಹಾಕಿ ತೊಳೆದ್ಬಿಟ್ರೆ ಸಾಬೂನ್ ಹಾಕಿದ್ರು ಹೋಗಲ್ಲ ಜಿ. ಒಂದ್ ವಾರ ಬಿಟ್ಟು ವಾರಕ್ಕೊಂದ್ಸಲ ನಾವು ಸ್ನಾನ ಮಾಡ್ತೀವಲ್ಲ, ವಾರದ ದಿನ ಅವತ್ ಸ್ನಾನ ಮಾಡಿದಾಗ ತೊಳ್ಕೊಂಡಾಗ ಹೋಗಕ್ಕಿಲ್ವಾ ಅಂತ. ಇಲ್ಲ ಅಜ್ಜಿ ಹೋಗಲ್ಲ. ಒಂದ್ ತಿಂಗಳು ಬಿಟ್ಬಿಟ್ಟು ತಲೆ ಸ್ನಾನ ಮಾಡ್ಕೊಂತೀವಲ್ಲ ದೇವ್ರಿಗೆ ಹೋಗುವಾಗ, ಅವಾಗ ಒಂದ್ ತಿಂಗಳು ಬಿಟ್ರು ಹೋಗಲ್ಲ.
ಯಾಕಜ್ಜಿ ಇಷ್ಟೊಂದು ಪ್ರಶ್ನೆ ಕೇಳ್ತಿದ್ದೀರಾ ಅಂದ್ರೆ, ಯಪ್ಪ ಅಂತದ್ ಇನ್ನೊಂದ್ ಬಾಟ್ಲಿದ್ರೆ ಕೊಡ್ತೀಯಾ ಅಂತ. ನನ್ಗೆ ಆಶ್ಚರ್ಯ ಆಯ್ತು. 80-85 ಅಜ್ಜಿ ಆ ಇಂಕ್ ಬಾಟ್ಲಿ ತಗೊಂಡ್ ಏನ್ ಮಾಡ್ತೀಯ ಅಂದ್ರೆ, ಏನಿಲ್ಲ ಹಾಳಾದ್ ಯಾವ ಬಣ್ಣ ಹಚ್ಕೊಂಡ್ರು ತಲೆಯಲ್ಲಿ ಸರಿಯಾಗಿ 3 ದಿನ ನಿಲ್ಲಲ್ಲ, ಇದನ್ನಾದ್ರೂ ಹಚ್ಕೊಂಡ್ ನೋಡ್ತೀನಿ ಅಂತ. ಹೆಣ್ಮಕ್ಳು ಯಾವತ್ತು ಜೀವನ ಪ್ರೀತಿ ಕಳ್ಕೊಳ್ಳಲ್ಲ. ಬಹಳ ಜನ ಇಲ್ಲಿ ತಂದೆಯರು ಇದ್ದೀರಾ. ನನ್ನ ಪ್ರಕಾರ ಅಮ್ಮಂದ್ರಗಳ ಶ್ರಮ ಮತ್ತು ತ್ಯಾಗ ಸ್ವಲ್ಪ ದೊಡ್ಡದು ಅಂತ ನಾನು ಭಾವಿಸ್ತೀನಿ ಸರ್. ನೀವು ಫೀಸ್ ಕಟ್ತೀರಾ ನಿಜ, ಆದ್ರೆ ಮಕ್ಕಳು ಇಷ್ಟು ಜನ ಈ ಮಕ್ಕಳು ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ಆ ತಾಯಂದ್ರು ಅದ್ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ನನಗೆ ಗೊತ್ತು. ನಮ್ ತಾಯಂದ್ರಿಗೋಸ್ಕರ ಒಂದ್ ಚಪ್ಪಾಳೆ ತಟ್ಟೋಣ. ನಾವ್ ಇಲ್ಲಿ ಹಿಂತಿರುಗಿ ನೋಡಿದ್ರೆ ಗೊತ್ತಾಗುತ್ತೆ ನೋಡಿ ಸರ್, ಹೆಣ್ಮಕ್ಳೇ ಸ್ಟ್ರಾಂಗ್. ಯಾವತ್ತು ಹೆಣ್ಮಕ್ಳು ಓದೋದ್ರಲ್ಲೂ ಅಷ್ಟೇ ಎಲ್ಲದ್ರಲ್ಲೂ ಅಷ್ಟೇ ಮುಂದಿರ್ತಾರಲ್ವಾ, ಬಿಟ್ಟು ಕೊಡೋದಿಲ್ಲ. ಹಂಗಂತ ಇಲ್ಲಿ ಗಂಡ್ಮಕ್ಳು ಬಹಳ ಜನ ಇದ್ದಾರೆ. KV Sridhar ಅವ್ರು ನೋಡಿ, ಅವ್ರ ಇನಿಷಿಯಲ್ ಅಲ್ಲೇ ಇದೆ, ಕೆ ಅಂದ್ರೆ ಕಳಕಳೆ, ವಿ ಅಂದ್ರೆ ವಿವೇಕಯುಕ್ತವಾದ ಕಾರ್ಯಕ್ರಮ ಮಾಡೋ ಶ್ರೀಧರ್ ಅವರೇ KV Sridhar ಅವರು. ಹಾಗಾಗಿ ಇಷ್ಟೊಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿದ್ದಾರೆ, ನಿಮ್ಮನ್ನೆಲ್ಲ ಸೇರಿಸಿದ್ದಾರೆ. ಇದಕ್ಕಿಂತ ಅದ್ಭುತವಾದ ಕಾರ್ಯಕ್ರಮ ಏನು? ಆದ್ರೆ ನಮ್ಮ ಮಕ್ಕಳಿಗೆ ಒಂದು ರೈಟ್ ಆಟಿಟ್ಯೂಡ್ ಜೀವನದಲ್ಲಿ ಬರಬೇಕು. ಅಕಸ್ಮಾತ್ ದಯವಿಟ್ಟು ಪೇರೆಂಟ್ಸ್ ಹತ್ರ ನನ್ ರಿಕ್ವೆಸ್ಟ್, ಆ ಮಗು ಒಂದು ಮಗುಗೆ 95, ನಿಮ್ ಮಗುಗೆ 85 ಬಂದ್ರೆ ದಯವಿಟ್ಟು ಆ ಮಗುವಿನ ಮೂತಿ ತಿವಿಬೇಡಿ. ಯಾಕೆ ಅಂದ್ರೆ ಎಲ್ರು ಈಕ್ವಲ್ ಅಲ್ಲ. ಹೇಗೆ ನಮ್ಮ ಎಲ್ಲ ಬೆರಳು ಒಂದೇ ಅಲ್ವೋ, ನಮ್ಮ ಮಕ್ಕಳ ಜ್ಞಾನ ಮಟ್ಟನೂ ಕೂಡ ಬೇರೆ ಇರುತ್ತೆ. ನಮ್ಮ ಅಣ್ಣವರು ಒಂದು ಅದ್ಭುತವಾದ ಮಾತು ಹೇಳಿದ್ರು, ನಿಮ್ಮ ಮನೆಗೆ ನಿಮ್ಮಲ್ಲಿ ನಾಲೆಡ್ಜ್ ಇದ್ರೆ ಹುಡ್ಕೊಂಡ್ ಬರ್ತಾರೆ ಅಂತ. ನಾಲೆಡ್ಜ್ ಈ ಮಣ್ಣಿಗೆ ಇದೆ ರೀ. ಪ್ರಪಂಚದಲ್ಲಿ ಅಕ್ಷರವೇ ಗೊತ್ತಿಲ್ಲದೆ ಇರುವಂತ ಕಾಲದಲ್ಲಿ ನಳಂದ ನಾಲೆಡ್ಜ್ ನಮ್ಮದೇ. ನಳಂದ ಯೂನಿವರ್ಸಿಟಿ ಏನಿತ್ತಲ್ಲ, ಭಾರತದ ನಳಂದ ವಿಶ್ವವಿದ್ಯಾಲಯ ಇಡೀ ಪ್ರಪಂಚವನ್ನ ತನ್ನ ಕಡೆಗೆ ಸೆಳೀತಿತ್ತು. ಅಂತ ಜ್ಞಾನ ಈ ಮಣ್ಣಿಗಂತದ್ದೊಂದು ಗುಣ ಇದೆ. ನಿಮ್ ಮಕ್ಕಳ ಬಗ್ಗೆ ಆ ವಿಶ್ವಾಸ ಇರ್ಲಿ. ನನಗೆ ಬಹಳ ಆಶ್ಚರ್ಯ ಆಗಿತ್ತು, ಸನ್ಮಾನ್ಯ GT ದೇವೇಗೌಡರು ಪಕ್ಕ ಕೂತಾಗ, ಸರ್ ನಾವು ನೂರಾರು ಸಾವಿರಾರು ಕಾರ್ಯಕ್ರಮಕ್ಕೆ ಹೋಗ್ತೀವಿ, ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತೀನಿ ಸರ್, ಮೊಟ್ಟ ಮೊದಲ ಬಾರಿಗೆ ಒಂದು ಗೋಡಂಬಿ ಮುಟ್ದೇ ಇರೋ ರಾಜಕಾರಣಿ ನಿಮ್ಮನ್ನೇ ಸರ್ ನಾನು ನೋಡಿದ್ದು. ಯಾಕೆಂದ್ರೆ ಎದುರುಗಡೆ ಕ್ಯಾಶು ಇಟ್ರೆ ನಾನ್ ರೇಗಿಸ್ತಾ ಇದ್ದೆ, ಪೊಲಿಟಿಷಿಯನ್ಸ್ ಪಕ್ಕ ಕೂತ್ಕೊಂಡ್ರೆ ನಮಗೆ ಕ್ಯಾಶು ಉಳಿಯಲ್ಲ, ಸಿನಿಮಾ ನಟರ ಪಕ್ಕ ಕೂತ್ರೆ ಅವ್ರು ತಿನ್ನಲ್ಲ, ಡಯಟ್ ಅಂತಾರೆ, ಒಟ್ಟಲ್ಲಿ ನಮಗ್ ಸಿಗಲ್ಲ ಅದು ಅಂತ ಹೇಳಿ. ಆದ್ರೆ ಬಹಳ ಅಪರೂಪದ ರಾಜಕಾರಣಿ ನೀವು. ನಿಮ್ಮ ಸಮ್ಮುಖದಲ್ಲಿ, ಯಾಕಂದ್ರೆ ಹಿರಿಯರ ಆಶೀರ್ವಾದ ಸಿಕ್ಕಾಗ ಮಕ್ಕಳ ಬೆಳವಣಿಗೆ ಬಗ್ಗೆ ಪೋಷಕರಿಗೆ ತುಂಬಾ ಸಂತೋಷವಾದ ವಾತಾವರಣ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಒಂದು ಹೊತ್ತಿನ ಊಟವನ್ನಾದ್ರೂ ತಂದೆ ತಾಯಿ ಮಕ್ಕಳು ಒಟ್ಟಿಗೆ ಕೂತ್ಕೊಂಡು ಮಾಡೋ ಅಭ್ಯಾಸ ಮಾಡಿ. ಆ ಸಮಯದಲ್ಲಿ ನಿಮ್ಮ ಮನೆ ಟಿವಿಯನ್ನ, ನಿಮ್ಮ ಮೊಬೈಲ್ ಅನ್ನ, ನಿಮ್ಮ ಲ್ಯಾಪ್ಟಾಪ್ ಅನ್ನ ದಯವಿಟ್ಟು ಮುಟ್ಟಬೇಡಿ ಅನ್ನೋದು ನನ್ನ ವಿನಂತಿ. ಇವತ್ತು ನಾವು ಒಂದೇ ಮನೆಯಲ್ಲಿ 4 ಜನ ಇದ್ರೆ 5 ಟಿವಿ ಇರುತ್ತೆ, ಇಲ್ಲ 4 ಲ್ಯಾಪ್ಟಾಪ್ ಇರುತ್ತೆ. ಅವ್ರವ್ರ ಪಾಡಿಗೆ ಅವ್ರವ್ರ ಊಟ ಮಾಡ್ತಾ ಇರ್ತಾರೆ. ಯಾರಿಗೂ ನಾವ್ ಏನ್ ತಿಂತಿದೀವಿ ಅನ್ನೋದು ಗೊತ್ತಿರಲ್ಲ, ನಾವ್ ಏನ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಮನೆಗೆ ಬಂದಂತ ಹೆಂಡತಿ, ಗಂಡ ಊಟ ಮಾಡುವಾಗ ಹೆಂಡತಿನ ಬೈತಾ ಇದ್ದಾನೆ ಉತ್ತರ KARNATAKAದವನು, ಬಡ್ಕೋತೀನಿ ನಿನಗ, ಒಟ್ಟ ಮೊಬೈಲು ರೀಲ್ಸ್ ಹುಚ್ಚು, ನೀ ಅಡಿಗೆ ಮಾಡುವಾಗ ರೀಲ್ಸ್ ಮಾಡಬೇಡ, ಮೊಬೈಲ್ ನೋಡ್ಬೇಡ.
ಸಾರೇನಿದು ನೀರಿದ್ದಂಗ ಐತಲ್ಲ ಎಂದ. ನಾನು ನಿಮಗ್ ಬಡ್ಕೋತೀನ್ರಿ, ಉಣ್ಣುವಾಗ ಮೊಬೈಲ್ ನೋಡ್ಬೇಡ್ರಿ ಅಂತ. ನೀವೆಲ್ಲಿ ಸಾರ್ ಹಾಕೊಂಡ್ರಿ, ಜಗ್ನಾಗಿ ನೀರ್ ಹಾಕೊಂಡು ಕಲ್ಸ್ಕೊಂಡಿರಲ್ರಿ ಅವಳು. We are setting wrong example. ನಮ್ಮ ಮಕ್ಕಳಿಗೆ ನೀನು ಒಳ್ಳೇದನ್ನು ಮಾತಾಡು ಅಂತೀವಿ. ನಮ್ಮ ಮಗು ಹೋಗೋ ಶಾಲೆ ಬಗ್ಗೆ, ನಮ್ಮ ಮಗುಗೆ ಪಾಠ ಹೇಳೋ ಮೇಷ್ಟ್ರುಗಳ ಬಗ್ಗೆ ನಾವು ಗೌರವದಿಂದ ಮಾತಾಡದೆ ಹೋದ್ರೆ, ಕಳ್ಳು ಬಡ್ಡಿ ಮಕ್ಕಳು ಫೀಸ್ ತಗೊಳಲ್ವಾ ಅನ್ನೋ ಮಾತನ್ನ ನಾವು ಆಡಿದ್ರೆ, ಅವ್ರಿಗೇನ್ ರೋಗ ಅಂದ್ರೆ, ಟೀಚರ್ ಬಗ್ಗೆ ಸಿಂಗ್ಯುಲರ್ ಆಗಿ ಮಾತಾಡಿದ್ರೆ ನಮ್ಮ ಮಗು ಮೇಷ್ಟ್ರನ್ನ ಆಚಾರ್ಯ ದೇವೋಭವ ಅಂತ ಹೇಳ್ಕೊಟ್ರೆ ಹೇಳುತ್ತಾರೆ. ಮೊದಲು ನಾವು ಒಳ್ಳೇದನ್ನ ಆಡ್ಬೇಕಲ್ವಾ, ಆಗ್ತಾನೆ ಆ ಮಗು ಕಲಿಯಕ್ ಸಾಧ್ಯ. ಶಾಲೆಗೆ ತಡವಾಗಿ ಬಂದ ಮಗುನ ಮೇಷ್ಟ್ರು ಕೇಳ್ತಾರೆ, ಸಣ್ಣ ಮಗು ಅದು, ಯಾಕೆ ಲೇಟ್ ಅಂದ್ರೆ ಅಪ್ಪ ಅಮ್ಮನಿಗೆ ಜಗಳ ಅಂತದು. ಅಪ್ಪ ಅಮ್ಮನಿಗೆ ಜಗಳ ಆದ್ರೆ ನೀನ್ ಯಾಕೆ ಲೇಟ್ ಅಂದ್ರೆ ನಮ್ದು ಎರಡು ಶೂಸ್ ಅವ್ರಿಬ್ರು ಕೈಯಲ್ಲಿತ್ತು, ಅದಕ್ಕೆ ಲೇಟ್ ಆಯ್ತು ಅಂತ. ದಯವಿಟ್ಟು ನಂದೊಂದು ವಿನಂತಿ, ಮಕ್ಕಳೆದುರಿಗೆ ಜಗಳ ಆಡಬೇಡಿ. ನೀವು ಮಕ್ಕಳನ್ನ ಸುಮ್ಮನೆ ಗಮನಿಸಿ. ನಾವಿವತ್ತು ಮಕ್ಕಳನ್ನ ತುಂಬಾ ಪ್ಯಾಂಪರ್ ಮಾಡ್ತೀವಿ ಅನ್ಸುತ್ತೆ, ಯಾಕೆಂದ್ರೆ ಒಬ್ಬೊಬ್ರೆ ಇಬ್ಬಿಬ್ರೆ ಇರ್ತಾರೆ. ಸರ್, ನಾವೆಲ್ಲ ಚಿಕ್ಕವರಿದ್ದಾಗ ಒಂದೊಂದ್ ಡಜನ್ ಮಕ್ಕಳು, ನಮ್ಮ ಅಜ್ಜಿಗೆ 16 ಮಕ್ಕಳು. ನಾನು ನಮ್ಮ ಅಜ್ಜಿನ ಕೇಳ್ದೆ, ನಂಗೆ ಒಂದಕ್ಕೆ ಸುಸ್ತಾಯ್ತು, ನಿಂಗೆ 16 ಮಕ್ಕಳು ಬೇಜಾರಾಗ್ಲಿಲ್ವಾ ಅಂದೆ. ನಮ್ಮ ಅಜ್ಜಿ, ಅಯ್ಯ ನಿನ್ನ ಮಕ್ಕಳಾದ್ರೆ ಮಳೆ ಬಂದ್ರೆ ಯಾರಾದ್ರೂ ಬೇಡ ಅಂತಾರ, ನಂಗೆ ಇನ್ನೂ ನಾಲ್ಕು ಎತ್ಕೊಳಕ್ ಆಸೆ ಇತ್ತು, ಅಷ್ಟೊತ್ತಿಗೆ ನಿಮ್ ತಾತ ಗೋತ ಹೊಡೆದು ಬಿಟ್ರು. ಅದ್ರ ಅರ್ಥ ಜೀವನ ಪ್ರೀತಿ ಎಷ್ಟಿತ್ತು ಅವರಿಗೆ ಅಂತ. ನಾವು ಒಂದೇ ಮಗು, ಎರಡೇ ಮಗು, ನಾವು ಎಷ್ಟು ಆ ಮಕ್ಕಳನ್ನ ಇವತ್ತು ಮುದ್ದು ಮಾಡಿ ಹಾಳು ಮಾಡ್ತೀವಿ ಅಂದ್ರೆ, ಆ ಮಗು ಅಮ್ಮ ಅಮ್ಮ ನಾಳೆ ಸ್ಕೂಲಲ್ಲಿ ರನ್ನಿಂಗ್ ರೇಸ್ ಅಂದ್ರೆ ನಿಧಾನಕ್ಕೆ ಓಡು ಪುಟ್ಟ ಅಂತೀವಿ. ನಿಧಾನಕ್ಕೆ ಓಡಿದ್ರೆ ಬಡ್ಡಿ ಮಗ ರೇಸಲ್ಲಿ ಯಾವಾಗ್ರಿ ಗೆಲ್ಬೇಕು ಅವನು?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.